ಚಾಮರಾಜನಗರ ನಗರಸಭೆ ಹಾಗೂ ಜಿಲ್ಲೆಯ ಸ್ವೀಪ್ ಸಮಿತಿ ಸಹಯೋಗದೊಂದಿಗೆ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ನಿನ್ನೆ ಮತದಾನ ಕುರಿತು ರಂಗೋಲಿ ಸ್ಪರ್ಧೆ ಹಾಗೂ ಪಂಚಿನ ಮೆರವಣಿಗೆ ಮಾಡುವ ಮೂಲಕ ಮತದಾರರಲ್ಲಿ ಚುನಾವಣೆ ಕುರಿತು ಜಾಗೃತಿ ಮೂಡಿಸಲಾಯಿತು ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಮಹಿಳೆಯರು ವಿಶೇಷ ಚೇತನರು ಯುವ ಮತದಾರರು ಹಾಗೂ ಹಿರಿಯ ನಾಗರಿಕರು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಪ್ರೇರೇಪಿಸುವ ನಿಟ್ಟಿನಲ್ಲಿ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಆಯೋಜಿಸಲಾಗುತ್ತಿದೆ ಎಂದರು ಟ್ರಾನ್ಸ್ ಗೆ ಯೂತ್ ಒಂದು ಸ್ವೀಪ್ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿನ ಜಿಲ್ಲಾಡಳಿತ ಭವನದಿಂದ ಪಚ್ಚಪ್ಪ ಸರ್ಕಲ್ ಊರಿಗೆ ಮೇನ್ ಸರ್ಕಲ್ ಊರಿಗೆ ಒಂದು ಪಂಜಿನ ಮೆರವಣಿಗೆ ನಲ್ಲಿ ಆರೂವರೆ ಏಳು ಗಂಟೆ ಆದ್ಮೇಲೆ ಕತ್ತಲಿನಲ್ಲಿ ಸುಂದರವಾಗಿ ದೀಪಗಳು ಮತ್ತು ಪಂಜುಗಳು ಹಿಡ್ಕೊಂಡು ನಮ್ಮ ಎಲ್ಲಾ ಒಂದು ಆಡಳಿತ ವಿಭಾಗಗಳ ಎಲ್ಲಾ ಸಿಬ್ಬಂದಿಗಳು ಎಲ್ಲಾ ಅಧಿಕಾರಿಗಳು ಇವತ್ತಿನ ದಿನ ಪಂಜಿನ ಮೆ ಮೆರವಣಿಗೆ ಮಾಡಿದೇವೆ ಇದರ ಮುಖ್ಯ ಉದ್ದೇಶ ಉದ್ದೇಶ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಲಕ್ಷ್ಮಿ ಎಲ್ಲರೂ ಕಡ್ಡಾಯವಾಗಿ ನೈತಿಕ ಮತದಾನ ಮಾಡುವ ಮೂಲಕ ತಮ್ಮ ಸಂವಿಧಾನದ ಹಕ್ಕು ಚಲಾಯಿಸಬೇಕೆಂದು ಮನವಿ ಮಾಡಿದರು ನಮ್ಮ ಉದ್ದೇಶ ಎಲ್ಲ ಮತದಾರರು ಕೂಡ ಏಪ್ರಿಲ್ ಇಪ್ಪತ್ತಾರು ಅವರೆಲ್ಲರೂ ಕೂಡ ಮತಗಟ್ಟೆಗೆ ಚಲಾಯಿಸಬೇಕು ನೈತಿಕ ಮತದಾನವನ್ನು ಬೆಂಬಲಿಸಬೇಕು ಅಂತ ಮೂಲಕ ಕೋರ್ಕೊಳ್ತಾ ಇದ್ದೀನಿ ನಮ್ಮ ಮತ ನಮ್ಮ ಚುನಾವಣಾ ಪರ್ವ ದೇಶದ